ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9 at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಜುಲೈ ಮಂತಿನಲ್ಲಿ ಯಾವ ಕೆಲವು ಪ್ರಮುಖ ಘಟನೆಗಳು ಆಗುವಂತಹ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option ಅನ್ನೋದಕ್ಕೆ ಮುಂಚಿತವಾಗಿ ಆಪ್ಷನ್ಗಳನ್ನು ಸ್ವಲ್ಪ ಡಿಫ್ರೆಂಟ್ ಆಗಿ ಟ್ಯಾರೋ ಕಾರ್ಡ್ಗಳ ಮುಖಾಂತರವಾಗಿಯೇ ತಗೊಳ್ಳೋಣ. ಓಕೆ, ನಾನು ಇಲ್ಲಿ ಏನು ಫ್ಲಿಪ್ಪಿಂಗ್ ಕಾರ್ಡ್ ಬರುತ್ತೋ ಅದು ಫಸ್ಟ್ ಯಾವ್ದು ಬರುತ್ತೋ ಅದು ಪೈಲ್ ನಂಬರ್ 1 ಆಗಿರುತ್ತೆ. ಸೆಕೆಂಡ್ ಯಾವ್ದು ಬರುತ್ತೋ ಅದು ಪೈಲ್ ನಂಬರ್ 2 ಆಗಿರುತ್ತೆ. ನೋಡೋಣ. ಓಕೆ, ಸೊ ಓಕೆ, ಈಗ ಪೈಲ್ ನಂಬರ್ 1 ಅವರಿಗೆ ರೀಬರ್ತ್ ಅಥವಾ 35 ಅನ್ನುವಂತಹ ಕಾರ್ಡು ಬಂದಿದೆ. ಯಾರೆಲ್ಲ ಪೈಲ್ ನಂಬರ್ 1 ಅನ್ನ ಸೆಲೆಕ್ಟ್ ಮಾಡ್ಕೊಡ್ತೀರೋ ಅವರಿಗೆ ರೀಬರ್ತ್ ಅಥವಾ 35 ಅನ್ನುವಂತಹ ಕಾರ್ಡನ್ನ ಸೆಲೆಕ್ಟ್ ಮಾಡಬೇಕು. ಓಕೆನಾ? ಸೊ ನೆಕ್ಸ್ಟ್ ಯಾವ ಫ್ಲಿಪ್ಪಿಂಗ್ ಕಾರ್ಡ್ ಬರುತ್ತೋ ಅದು ಪೈಲ್ ನಂಬರ್ 2 ಆಗಿರುತ್ತೆ. ಅದರಲ್ಲಿ ಎರಡು ಫ್ಲಿಪ್ಪಿಂಗ್ ಕಾರ್ಡ್ ಬಂದಿದೆ. ಅದರಲ್ಲಿ ಕಾನ್ಶಿಯಸ್ನೆಸ್ ಅನ್ನುವಂತಹ ಕಾರ್ಡು ಮತ್ತೆ ಎಜುಕೇಶನ್ ಅನ್ನುವಂತಹ ಕಾರ್ಡು, ಅಂದ್ರೆ ನಂಬರ್ 10 ಮತ್ತೆ ನಂಬರ್ 16. ಒಟ್ಟಿನಲ್ಲಿ ಎರಡು ಪೈಲ್ಗಳು ಇದೆ ನಿಮ್ಮ ಹತ್ರ. ಒಂದನ್ನ ನೀವು ಆಯ್ಕೆ ಮಾಡಿಕೊಂಡ್ರೆ 35, ನಂಬರ್ 35 ಇರುವಂತಹ ಪೈಲನ್ನು ನೀವು ಆಯ್ಕೆ ಮಾಡಿಕೊಂಡ್ರೆ ಅದು ರೀಬರ್ತ್ ಅನ್ನುವಂತಹ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿರ್ತೀರ. ಇನ್ನೊಂದು ಪೈಲ್ ನಂಬರ್ 2 ಅನ್ನ ನಾನು ಆಯ್ಕೆ ಮಾಡ್ಕೋತೇವೆ ಅನ್ನೋದಾದ್ರೆ ಅದು ನಂಬರ್ 10 ಅನ್ನುವಂತಹ ಕಾರ್ಡನ್ನು ನೀವು ಆಯ್ಕೆ ಮಾಡ್ಕೊಂಡಿರ್ತೀರ. ಅದು ಕಾನ್ಶಿಯಸ್ನೆಸ್ ಅನ್ನುವಂತಹ ಕಾರ್ಡನ್ನು ನೀವು ಆಯ್ಕೆ ಮಾಡ್ಕೊಂಡಿರ್ತೀರ. ಈಗ ನೋಡೋಣ, ಆಯ್ಕೆ ಮಾಡ್ಕೊಳ್ಳಿ. ಈ ಎರಡರಲ್ಲಿ ಯಾವ ಕಾರ್ಡು ನಿಮಗೆ ತುಂಬಾ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ಕಾರ್ಡನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಕಾಣಿಸ್ತಾ ಇದೆ ಅಲ್ವಾ? ಇದು ಪೈಲ್ ನಂಬರ್ 1 card, this is pile number 2 ಇನ ಕಾರ್ಡು. ಸೊ ನಿಮಗೆ ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಕಷ್ಟ ಆಗ್ತಾ ಇದೆ ಅಂದ್ರೆ ನಂಬರ್ 10, ನಂಬರ್ 35 ಅನ್ನುವಂತಹ ಎರಡು ಕಾರ್ಡನ್ನ ಕೊಟ್ಟಿದ್ದಾರೆ. ಆ ಎರಡು ನಂಬರ್ಗಳಲ್ಲಿ ಯಾವ ನಂಬರಿನ ಕಾರ್ಡ್ ನಿಮಗೆ ತುಂಬಾ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ಕಾರ್ಡನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ರೀಡಿಂಗ್ ಅನ್ನ ನೀವು ತಗೋಬಹುದಾಗಿರುತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದು. ಓಕೆ, ಸೊ ನಾನು ಯಾಕೆ ಈ 35 ಅನ್ನುವಂತಹ ಕಾರ್ಡ್ ಬಂದಿದೆಯಲ್ಲ, ಯಾಕೆ ಮೇಡಮು ಇಷ್ಟು ದಿನದವರೆಗೆ ನಿಮಗೆ ಪೈಲ್ಗಳನ್ನ ಕೊಡ್ತಾ ಇದ್ದೆ, ಅಥವಾ ವೆಹಿಕಲ್ಸ್ ಅನ್ನ ನಿಮಗೆ ಆಯ್ಕೆಯಾಗಿ ಕೊಡ್ತಾ ಇದ್ದೆ, ಅಥವಾ ಫ್ಲವರ್ಸ್ ಅನ್ನ ಆಯ್ಕೆಯಾಗಿ ಕೊಡ್ತಾ ಇದ್ದೆ, ಆದರೆ ಇವತ್ತು ನಿಮಗೆ ಡಿಫ್ರೆಂಟ್ ಆಗಿ ನಾನು ಕೊಡ್ತಾ ಇದ್ದೀನಿ. ಒಂದು ಟ್ಯಾರೋ ಕಾರ್ಡನ್ನು ಅಥವಾ ಫ್ಲವರ್ ಟ್ಯಾರೋ ಕಾರ್ಡನ್ನು ಆಯ್ಕೆ ಮಾಡಿಕೊಂಡು ಅದರಲ್ಲೇ ನಿಮಗೆ ಸೆಲೆಕ್ಟ್ ಆಪ್ಷನ್ಸ್ ಅನ್ನ ಏನಾಗಿ ಕೊಡ್ತಾರೆ, ಇಲ್ಲಿರುವಂತಹ ಬರುವಂತಹ ಸಿಚುಯೇಷನ್ಸ್ಗೂ, ಅಂದ್ರೆ ಒಂದು ಫ್ಲಿಪ್ಪಿಂಗ್ ಕಾರ್ಡ್ ಬಂದಿರುತ್ತೆ, ಆ ಸಿಚುಯೇಷನ್ಸ್ಗೂ ನಾವು ಮಾಮೂಲಿಯಾಗಿ ಮಾಡುವಂತಹ ಟ್ಯಾರೋ ಕಾರ್ಡಿನ ಸಿಚುಯೇಷನ್ಸ್ಗೂ ಒಂದಕ್ಕೊಂದಕ್ಕೆ ಒಂದು ಹೋಲಿಕೆ ಇರುತ್ತಾ ಅನ್ನೋದನ್ನ ಕೂಡ ನಾವು ಇವತ್ತು ನೋಡ್ಬೋದಾಗಿರುತ್ತೆ. ಯಾಕಂದ್ರೆ ನಾನು ಹಲವಾರು ಬಾರಿ ಹೇಳಿರ್ತೀನಿ, ನೀವು ಯಾವುದೇ ಟ್ಯಾರೋ ಕಾರ್ಡಿನಲ್ಲಿ ಮಾಡಿ ಅಥವಾ ಒಂದು ನೀವು ಪ್ಯಾಂಡುಲಮ್ ಪ್ರೆಡಿಕ್ಷನ್ಸ್ ಅಲ್ಲಿ ಮಾಡಿ ಅಥವಾ ಬೇರೆ ಯಾವುದೇ ಟ್ಯಾರೋ ಕಾರ್ಡ್ಸ್ಗಳಲ್ಲಿ ನೀವು ಮಾಡ್ತಾ ಇದ್ರು, ಹೇಗೆ ಮಾಡ್ತಾ ಇದ್ರು ಕೂಡ ಆನ್ಸರ್ಗಳಲ್ಲಿ ಯಾವುದೇ ರೀತಿಯ ಭಿನ್ನತೆ ಬರೋದಿಲ್ಲ ಅನ್ನೋದನ್ನ ನಾನು ಹೇಳಿರ್ತೀನಲ್ವಾ. ಸೊ ಇವಾಗ ಯಾರೆಲ್ಲ 35 ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅವರಿಗೆ ರೀಬರ್ತ್ ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಹಾಗಿದ್ರೆ ಜುಲೈ ಮಂತಿನಲ್ಲಿ ಯಾವ ಕೆಲವು ಪ್ರಮುಖ ಘಟನೆಗಳು ಆಗುವಂತಹ ಸಾಧ್ಯತೆಗಳು ಇರಬಹುದು ಅನ್ನೋದನ್ನ ಟ್ಯಾರೋ ಕಾರ್ಡಿನಲ್ಲಿ ಹೇಳ್ತಾರೆ ಅನ್ನೋದನ್ನ ನೋಡೋಣ. Okay, so spirits pile number 1 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೋ ನಂಬರ್ 35 ಆಗಿರುತ್ತೆ. ರೀಬರ್ತ್ ಅನ್ನುವಂತಹ ಕಾರ್ಡನ್ನ ನೀವು ಕೊಟ್ಟಿದ್ದೀರಾ. ಹಾಗಾದ್ರೆ ಜುಲೈ ಮಂತಿನ ಪ್ರಮುಖ ಘಟನೆಗಳ ಬಗ್ಗೆ ಹೇಳೋದಾದ್ರೆ ಯಾವ ಡೀಟೇಲ್ಸ್ ಅನ್ನ ಕೊಡ್ತೀರಾ spirits? Very good, very good, very good. Okay, so ನಿಮಗೆ ಫ್ಲಿಪ್ಪಿಂಗ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಚರಿಯಟ್ ಕಾರ್ಡ್ ಅನ್ನುವಂತಹ ಕಾರ್ಡು ಬಂದಿದೆ. ಫಸ್ಟ್ ಕಾರ್ಡ್ ಕಾಣಿಸ್ತಾ ಇದೆ ಅನ್ಕೋತೀನಿ. ಸೊ ಈ ಕಾರ್ಡಿನಲ್ಲಿ ನಿಮಗೆ ಆಯ್ಕೆಯ ಕಾರ್ಡಿನಲ್ಲಿ ರೀಬರ್ತ್ ಅನ್ನುವಂತಹ ಕಾರ್ಡು ಬರ್ತಾ ಇತ್ತು. ರೀಬರ್ತ್ ಅನ್ನುವಂತಹ ಕಾರ್ಡಿಗೂ ಚರಿಯಟ್ ಕಾರ್ಡಿಗೂ ಏನಾದರೂ ಸಂಬಂಧಗಳು ಇದೆಯಾ ಅನ್ನೋದಾದ್ರೆ ಖಂಡಿತವಾಗಿಯೂ ಇದೆ ಅನ್ನೋದನ್ನೇ ಹೇಳುತ್ತೆ. ಯಾಕೆ ಅಂದ್ರೆ ಒಬ್ಬ ವ್ಯಕ್ತಿ ತನ್ನ ಬೆಳವಣಿಗೆಯ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಾ ಇರಬೇಕು. ಈಗ ನೀವು ನಿಮ್ಮ ಬೆಳವಣಿಗೆಯ ಕಡೆಗೆ ನೀವು ಗಮನವನ್ನ ಕೊಡದೆ ಬೇರೇನೋ ಕೆಲಸಗಳನ್ನ ಮಾಡ್ತಾ ಇದ್ರೆ ಆ ರೀತಿ ಜುಲೈ ಮಂತಿನಲ್ಲಿ ಆಗೋದಿಲ್ಲ. ಯಾಕಂದ್ರೆ ಜುಲೈ ಮಂತಿನಲ್ಲಿ ನಿಮ್ಮ ಕೆಲಸಗಳ ಕಡೆಗೆ, ನಿಮ್ಮ ಆಂಬಿಷನ್ಸ್ನ ಕಡೆಗೆ ನೀವು ಹೆಚ್ಚು ಗಮನವನ್ನ ಕೊಡುವಂತಹ ಸಾಧ್ಯತೆಗಳು ಇರುತ್ತೆ. ಅದಕ್ಕೋಸ್ಕರವಾಗಿ ನಿಮ್ಮ ಕಡೆಗೆ ನೀವು ಸೆಲ್ಫ್ ಫೋಕಸ್ ಮಾಡೋದು ಜಾಸ್ತಿ ಆಗಿರೋದ್ರಿಂದ ರೀಬರ್ತ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಇದ್ದ ಹಾಗೆ ಇದ್ದಿದ್ದನ್ನ ಬಿಟ್ಟು ಮತ್ತೆ ನೀವು ಮರುಜೀವವನ್ನ ಪಡ್ಕೊಳ್ಳುವಂತಹದ್ದು, ನಿಮ್ಮ ಒಂದು ಸೆಲ್ಫ್ ಫೋಕಸ್ ಅನ್ನ ಮಾಡ್ಕೊಳ್ಳೋ ಕಡೆಗೆ ಹೆಚ್ಚು ಗಮನವನ್ನ ಕೊಡುವಂತಹದ್ದು. ಏನಾದ್ರೂ ನೀವು ಸಾಧನೆಯನ್ನ ಮಾಡ್ಬೇಕು ಅನ್ಕೊಂಡಿದ್ರೆ, ಏನಾದ್ರೂ ಟ್ರಾವೆಲ್ಸ್ ಅನ್ನ ಮಾಡ್ಬೇಕು ಅನ್ಕೊಂಡಿದ್ರೆ, ಅಥವಾ ನಿಮ್ಮ ಜೀವನದ ಕಡೆಗೆ ನೀವು ಹೆಚ್ಚು ಗಮನವನ್ನ ಕೊಡುವಂತಹ ರೀಬರ್ತಿನ ಟೈಮು ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಇನ್ನೊಂದು ಕಾರ್ಡಿನಲ್ಲಿ ನಿಮಗೆ ಬಂದಿರುವಂತದ್ದು ಹೇರೋಫೆಂಟ್ ಕಾರ್ಡ್ ಬರ್ತಾ ಇದೆ. ಸೊ ಹೇರೋಫೆಂಟ್ ಕಾರ್ಡ್ ಬರ್ತಾ ಇದೆ ಅಂದ್ರೆ ಏನು? ಹಲವಾರು ಕರ್ಮಗಳನ್ನ ನೀವು ಕಳ್ಕೊಂಡು ಆಚೆ ಬರುವಂತಹ ಟೈಮು, ಅದಕ್ಕೋಸ್ಕರವಾಗಿ ರೀಬರ್ತ್ ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಯಾಕೆ ಅನ್ನೋದಾದ್ರೆ, ಕರ್ಮಗಳಿಗೆ ಸಿಲುಕೊಂಡಾಗ ನಾವು ಹಲವಾರು ಕಷ್ಟಗಳನ್ನ ಪಟ್ಟಿರ್ತೀವಿ. ಬರೀ ಕಷ್ಟವನ್ನ ಪಟ್ಟಿರೋದಿಲ್ಲ, ಹಲವಾರು ವಿಚಾರಗಳನ್ನ ಕೂಡ ನಾವು ಕಲಿತು ಆಚೆ ಬರ್ತಾ ಇರ್ತೀವಿ. ಅಂತಹ ಸಂದರ್ಭದಲ್ಲಿ ನೀವು ರೀಬರ್ತ್ ಅಲ್ಲದೆ ಮತ್ತಿನ್ನೇನು? ಯಾವುದೋ ಒಂದು ವಿಚಾರಕ್ಕೆ ಅಥವಾ ಯಾವುದೋ ಒಂದು ವ್ಯಕ್ತಿಗೆ ಅಥವಾ ಯಾವುದೋ ಒಂದು ಸಿಚುಯೇಷನ್ಸ್ಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನೀವು ಸಿಕ್ಕಾಕೊಂಡಿದ್ದು, ಯಾವುದೇ ರೀತಿಯ ಅದರಲ್ಲಿ ಪಾಸಿಟಿವ್ ಗ್ರೋತ್ಗಳು ಅಥವಾ ಪಾಸಿಟಿವ್ ಮೂಮೆಂಟ್ಸ್ಗಳು ಇಲ್ಲದೆ ಒದ್ದಾಡ್ತಿರ್ತೀರಾ. ಅಂತಹ ಸಂದರ್ಭದಲ್ಲಿ ಈ ವಿಚಾರಗಳ ಬಗ್ಗೆ ನಾನು ಇಷ್ಟೊಂದು ತಲೆ ಕೆಡಿಸ್ಕೊಬೇಕಾ, ಇದು ನನಗೆ ಬೇಕಾಗಿತ್ತಾ ಅನ್ನುವಂತಹ ಆಲೋಚನೆಗಳನ್ನ ಮಾಡಿ ನೀವು ಆಚೆ ಬರ್ತಿರಲ್ಲ, ಅದು ರೀಬರ್ತ್ ಅಂದ್ರೆ, ಹೌದಲ್ವಾ? ಮತ್ತೆ ನೀವು ಸ್ಪಿರಿಚುಯಾಲಿಟಿಯ ಕಡೆಗೆ ನೀವು ಹೆಚ್ಚು ಗಮನವನ್ನ ಕೊಡುವಂತಹ ಸಾಧ್ಯತೆಗಳು ಜುಲೈ ಮಂತಿನಲ್ಲಿ ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇರುತ್ತೆ. ಯಾಕಂದ್ರೆ ಸ್ಪಿರಿಚುಯಾಲಿಟಿಯ ವಿಚಾರದಲ್ಲಿ ನೀವು ಗಮನವನ್ನ ಕೊಡ್ತಾ ಇರ್ತೀರಾ, ಸ್ವಲ್ಪ ಸಮಯದಲ್ಲಿ ಗ್ಯಾಪ್ ಅನ್ನ ಕೊಟ್ಟಿರ್ತೀರಾ, ಮತ್ತೆ ನಿಮ್ಗೆ ಸ್ಪಿರಿಚುಯಾಲಿಟಿಯ ವಿಚಾರಗಳಿಗೆ ಯಾವಾಗ ನಿಮ್ಗೆ ತೊಂದರೆಗಳು ಬರುತ್ತೋ ಅಥವಾ ಯಾವಾಗ ಕೆಲವು ಕನ್ಫ್ಯೂಷನ್ಸ್ಗಳಾಗುತ್ತೋ ಆಗ ಸ್ಪಿರಿಚುಯಾಲಿಟಿಯ ಮೊರೆಯನ್ನ ಹೋಗ್ಬೇಕು, ನಾನು ನಂಬುವಂತಹ ದೇವರುಗಳ ಸಹಾಯವನ್ನ ಪಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿಯೂ ನೀವಿರುವಂತಹ ಸಾಧ್ಯತೆಗಳು ಇರುತ್ತೆ. ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮ್ಗೆ ಕಿಂಗ್ ಆಫ್ ವ್ಯಾಂಟ್ ಬರ್ತಾ ಇದೆ. ಅಂದ್ರೆ ನೀವು ನಿಮ್ಮ ಅಧಿಕಾರವನ್ನ ಚಲಾಯಿಸುವಂತಹ ಕೆಲವು ಸಂದರ್ಭಗಳು ಜುಲೈ ಮಂತಿನಲ್ಲಿ ಬರುವಂತಹ ಸಾಧ್ಯತೆಗಳು ಇರುತ್ತೆ. ಕಿಂಗ್ ಅಂದ್ರೆ ಏನು? ಇಡೀ ಒಂದು ರಾಜ್ಯವನ್ನ ಆಳುವಂತಹ ಅಥವಾ ಇಡೀ ಒಂದು ಸಾಮ್ರಾಜ್ಯವನ್ನ ಆಳುವಂತಹ ಒಂದು ಸಾಮರ್ಥ್ಯ ಇರುವಂತಹ ವ್ಯಕ್ತಿಯಾಗಿರ್ತಾರೆ. ಅದೇ ರೀತಿ ನೀವು ಇಡೀ ರಾಜ್ಯವನ್ನ ಅಥವಾ ಇಡೀ ಸಾಮ್ರಾಜ್ಯವನ್ನ ಆಳೋದು ಬೇಕಾಗಿಲ್ಲ, ಆದ್ರೂ ಕೂಡ ಜೀವನದಲ್ಲಿ ಬರುವಂತಹ ಕೆಲವು ಸಿಚುಯೇಷನ್ಸ್ ಗಳನ್ನ ಬಹಳಷ್ಟು ಧೈರ್ಯದಿಂದ ಎದುರಿಸುವಂತಹ ಕೆಲವೊಂದು ಸಂದರ್ಭಗಳು ಜುಲೈ ಮಂತಿನಲ್ಲಿ ಬರುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನ ಹೇಳ್ತಾ ಇರೋದು. ಅದನ್ನೇ ರೀಬರ್ತ್ ಅಂತ. ಯಾಕಂದ್ರೆ ಕೆಲವು ಸಿಚುಯೇಷನ್ಸ್ ಗಳನ್ನ ಫೇಸ್ ಮಾಡಕ್ಕಾಗದೆ ಒದ್ದಾಡ್ತಾ ಇದ್ದಂತಹ ಕೆಲವು ದಿನಗಳು, ಕೆಲವು ಕನ್ಫ್ಯೂಷನ್ಸ್ ಗಳಿಗೆ ಒದ್ದಾಡುವಂತಹ ಕೆಲವು ದಿನಗಳ ಸಂದರ್ಭಗಳು ಇದ್ದಂತಹ ಕೆಲವೊಂದು ಸಿಚುಯೇಷನ್ಸ್ ಗಳನ್ನ ನೀವು ಹ್ಯಾಂಡಲ್ ಮಾಡುವಂತಹ ರೀತಿ ಇರ್ಬೋದು, ಧೈರ್ಯದಿಂದ ಮುಂದೆ ಹೋಗುವಂತಹ ರೀತಿ ಇರ್ಬೋದು, ಇದೆಲ್ಲವೂ ಕೂಡ ನೀವು ಜುಲೈ ಮಂತಿನಲ್ಲಿ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ತುಂಬಾ ಫೋಕಸ್ ಅನ್ನ ಮಾಡ್ತೀರಾ, ಸೆಲ್ಫ್ ಕೇರ್ಗಳ ಕಡೆಗೆ ಗಮನವನ್ನ ಕೊಡುವಂತಹ ಸಾಧ್ಯತೆಗಳು ಪೈಲ್ ನಂಬರ್ 1 ಅವರಿಗೆ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ನೆಕ್ಸ್ಟ್ ಕಾರ್ಡ್ ಯಾವ್ದನ್ನ ಕೊಡ್ತೀರಾ ಸ್ಪಿರಿಟ್ಸ್? ಹಾ, ವೆರಿ ಗುಡ್. ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಕೆಲವು ಸಿಚುಯೇಷನ್ಸ್ ಗಳಲ್ಲಿ ಜಗ್ಲಿಂಗ್ಗಳಿರತ್ತೆ. ಅದರಲ್ಲೂ ಪೆಂಟಿಕಲ್ಸ್ ನ ವಿಚಾರಗಳಲ್ಲಿ ಕೆಲವೊಂದು ಜಗ್ಲಿಂಗ್ಗಳಿರತ್ತೆ, ಅದನ್ನ ಸ್ವಲ್ಪ ಬ್ಯಾಲೆನ್ಸ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಟೂ ಆಫ್ ಪೆಂಟಿಕಲ್ ನ ಏನ್ ಜಗ್ಲಿಂಗ್ ಅಂತ ನಾನು ನಿಮ್ಗೆ ಹೇಳ್ದೆ, ಆ ಜಗ್ಲಿಂಗಿನ ಕ್ಲಾರಿಫಿಕೇಶನ್ ಕಾರ್ಡ್ ಅನ್ನ ತಗೋಬೇಡ. ಯಾವ ವಿಚಾರವಾಗಿ ಜಗ್ಲಿಂಗ್ಗಳಿರತ್ತೆ ಸ್ಪಿರಿಟ್ಸ್? ಓಕೆ, ಎಷ್ಟೇ ಕಷ್ಟಪಟ್ರು ಕೂಡ ಪೆಂಟಿಕಲ್ಸ್ ನ ವಿಚಾರಗಳಲ್ಲಿ ಸ್ವಲ್ಪ ಎಳೆದಾಟಗಳು ಆಗುತ್ತಲ್ಲ. ಪೆಂಟಿಕಲ್ಸ್ ಮೀನ್ಸ್ ಹಣಕಾಸಿನ ವಿಚಾರಗಳಲ್ಲಿ ಸ್ವಲ್ಪ ಎಳೆದಾಟಗಳಾಗ್ತಾ ಇರುತ್ತೆ, ಅಥವಾ ನೀವು ಅಂದುಕೊಂಡಂತಹ ಸಮಯಕ್ಕೆ ಸರಿಯಾಗಿ ಆ ಕೆಲಸಗಳು ಆಗ್ತಾ ಇಲ್ಲ ಅಂದ್ರೆ ಅದನ್ನ ಬ್ಯಾಲೆನ್ಸ್ ಮಾಡುವಂತಹ ಪ್ರಯತ್ನಗಳನ್ನ ಕೂಡ ನೀವು ಮಾಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಷ್ಟೇ ಅಲ್ದಿರ ಬಹಳಷ್ಟು ದಕ್ಷತೆಯಿಂದ, ಪ್ರಾಮಾಣಿಕತೆಯಿಂದ ನೀವು ಕೆಲವೊಂದು ಕೆಲಸಗಳ ಮೂಮೆಂಟ್ಸ್ಗಳನ್ನ ಜುಲೈ ಮಂತಿನಲ್ಲಿ ತಗೊಳ್ಳುವಂತಹ ಸಾಧ್ಯತೆಗಳು ಇರೋದ್ರಿಂದ ನಿಮಗೆ ರೀಬರ್ತ್ ಅನ್ನುವಂತಹ ಕಾರ್ಡು ರೆಪ್ರೆಸೆಂಟ್ ಆಗ್ತಾ ಇದೆ. ಸೊ 35 ಅನ್ನುವಂತಹ ಕಾರ್ಡ್ ಬರ್ತಾ ಇದೆ ಅಂದ್ರೆ 35 ಅಲ್ವಾ? 3 + 5 5 6 7 8, ಅಲ್ಲಿಗೆ ರೀಬರ್ತ್ ಅನ್ನುವಂತಹದ್ದು ಕರ್ಮದ ಒಂದು ನಂಬರ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. 8 ಇಸ್ ಕರ್ಮದ ನಂಬರ್ ಅಲ್ವಾ? 8 is a karmic number ಅನ್ನ ರೆಪ್ರೆಸೆಂಟ್ ಮಾಡುವಂತಹದ್ದು. ಅಂದ್ರೆ ಹಲವಾರು ವಿಚಾರಗಳ ಬಗ್ಗೆ ಎಜುಕೇಟ್ ಆಗುವಂತಹದ್ದು ಅಥವಾ ಹಲವಾರು ವಿಚಾರಗಳ ಬಗ್ಗೆ ತಿಳಿದು ನೀವು ನಿಮ್ಮ ಕೆಲವೊಂದು ಜೀವನದ ಬಗ್ಗೆ ಫೋಕಸ್ ಮಾಡುವಂತಹ ಕೆಲವು ಸಂದರ್ಭಗಳು ಜುಲೈ ಮಂತಿನಲ್ಲಿ ಬರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, go to the next pile number 2. So pile number 2 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅವರಿಗೆ ಕೊಟ್ಟಿರುವಂತಹ ಕಾರ್ಡು ಎರಡು, ಶಫ್ಲಿಂಗ್ ಕಾರ್ಡಿನಲ್ಲಿ ಎರಡು ಕಾರ್ಡ್ ಬಂದಿತ್ತು. ಆದರೆ ಮೊದಲು ಫ್ಲಿಪ್ಪಿಂಗ್ ಆಗಿದ್ದಂತಹ ಕಾರ್ಡಿನಲ್ಲಿ ಮೊದಲು ಮೇಲೆ ಬಂದಂತಹ ಕಾರ್ಡು ಕಾನ್ಶಿಯಸ್ನೆಸ್ ಅನ್ನುವಂತಹ ಕಾರ್ಡು ಬರ್ತಾ ಇತ್ತು. ಮತ್ತೆ ನೆಕ್ಸ್ಟ್ ಕಾರ್ಡಿನಲ್ಲಿ ಎಜುಕೇಶನ್ ಅನ್ನುವಂತಹ ಕಾರ್ಡು ಬರ್ತಾ ಇತ್ತು. ಸೊ ಅಲ್ಲಿಗೆ ನಂಬರ್ 10, ನಂಬರ್ 16 ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಅಂದ್ರೆ ಕಾನ್ಶಿಯಸ್ ಆಗಿ ಕೆಲವು ಕೆಲಸಗಳನ್ನ ಮಾಡಿ, ಯೋಚನೆ ಮಾಡಿ, ಹಲವಾರು ಬಾರಿ ಕೆಲವು ಕೆಲಸಗಳನ್ನ ಮಾಡುವಾಗ ಯೋಚನೆ ಮಾಡಿ ಮಾಡಬೇಕಾಗುತ್ತೆ ಅನ್ನುವಂತಹ ಒಂದು ಕಾರ್ಡನ್ನ ಕೊಡ್ತಾ ಇದ್ದಾರೆ. ಹಲವಾರು ವಿಚಾರಗಳ ಬಗ್ಗೆ ತಿಳ್ಕೊಂಡು ಮುಂದೆ ಮೂಮೆಂಟ್ಸ್ ಅನ್ನ ಮಾಡಿ ಅನ್ನುವಂತಹ ಕಾರ್ಡು ಕೊಡ್ತಾ ಇದ್ದಾರೆ ಪೈಲ್ ನಂಬರ್ 2 ಅವರಿಗೆ ಅನ್ನೋದಾದ್ರೆ, ಜುಲೈ ಮಂತ್ನಲ್ಲಿ ಯಾವ ಕೆಲವು ಘಟನೆಗಳಾಗುವಂತಹ ಸಾಧ್ಯತೆಗಳು ಪೈಲ್ ನಂಬರ್ 2 ಅವರಿಗೆ ಇದೆ ಅನ್ನೋದನ್ನ ನೋಡ್ಬಿಡೋಣ. Okay spirits, pile number 2 ಅವರ ರೀಡಿಂಗ್ಸ್ ಅನ್ನ ಕೊಡಿ spirits. I request you spirits, thank you so much. Very good. So ನಿಮಗೆ 3 ಕಾರ್ಡ್ಸ್ ಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಮೊದಲನೇ ಕಾರ್ಡ್ ಯಾವುದನ್ನ ಕೊಟ್ಟಿದ್ದಾರೆ ಅಂದ್ರೆ ಟೆನ್ ಆಫ್ ವ್ಯಾಂಟ್ ಅನ್ನುವಂತಹ ಕಾರ್ಡ್ ಅನ್ನ ಕೊಟ್ಟಿದ್ದಾರೆ. ಸೊ ಕಾನ್ಶಿಯಸ್ನೆಸ್ ಅನ್ನುವಂತಹ ಕಾರ್ಡ್ ಅನ್ನ ಯಾಕೆ ಕೊಟ್ಟಿದ್ದಾರೆ ಮತ್ತೆ ಎಜುಕೇಶನ್ ಅನ್ನುವಂತಹ ಕಾರ್ಡ್ ಅನ್ನ ಯಾಕೆ ಕೊಟ್ಟಿದ್ದಾರೆ? ಆ ಕಾರ್ಡಿಗೂ ಟೆನ್ ಆಫ್ ವ್ಯಾಂಟಿನ ಕಾರ್ಡಿಗೂ ಒಂದಕ್ಕೊಂದಕ್ಕೆ ಸಂಬಂಧ ಇದೆಯಾ ಅನ್ನೋದಾದ್ರೆ ಖಂಡಿತವಾಗಿಯೂ ಇದೆ. ಯಾಕೆ ಅನ್ನೋದಾದ್ರೆ ಯಾವುದೇ ಕೆಲವು ಕೆಲಸಗಳನ್ನ ಮಾಡುವಾಗ ಹಿಂದೆ ಮುಂದೆ ಯೋಚನೆಯನ್ನ ಮಾಡದೆ, ಅದರ ಲಾಭ ನಷ್ಟಗಳ ಬಗ್ಗೆ ಯೋಚನೆಯನ್ನ ಮಾಡದೆ, ಅದರ ರೆಸ್ಪಾನ್ಸಿಬಿಲಿಟೀಸ್ಗಳು ಎಷ್ಟಿದೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡದೆ ತಗೊಳ್ಳುವಂತಹ ಕೆಲವು ನಿರ್ಧಾರಗಳಿಂದ ನಿಮಗೆ ಬರ್ಡನ್ಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ.
ಯಾಕೆ ಅಂದ್ರೆ ಹಲವಾರು ಬಾರಿ ನೀವೇನ್ ಮಾಡ್ತೀರಾ ಈ ಜುಲೈ ಮಂತಿನಲ್ಲಿ ಕೆಲವೊಮ್ಮೆ ಅಂದ್ರೆ ಯೋಚನೆ ಮಾಡೋದಿಲ್ಲ, ಯೋಚನೆ ಮಾಡದೆ ಕೆಲವು ನಿರ್ಧಾರಗಳನ್ನ ಮಾಡ್ತೀರಾ, ಮತ್ತೆ ಆ ವಿಚಾರಗಳ ಬಗ್ಗೆ ಮಾಹಿತಿಯೇ ಇಲ್ಲದೆ ಕೆಲವೊಂದು ನಿರ್ಧಾರಗಳನ್ನ ಮಾಡ್ತೀರಾ ಅಲ್ವಾ? ಅದು ಫೈನಾನ್ಷಿಯಲ್ ಮ್ಯಾಟರ್ಗಿರ್ಬೋದು, ನಿಮ್ಮ ಜಾಬಿನ ವಿಚಾರಕ್ಕಿರ್ಬೋದು, ನಿಮ್ಮ ಫ್ಯಾಮಿಲಿ ಮ್ಯಾಟರ್ಗಿರ್ಬೋದು, ಫ್ರೆಂಡ್ಸ್ ಇರ್ಬೋದು, ಕಾಲೀಗ್ಸ್ ಇರ್ಬೋದು. ಆ ಯಾವುದೇ ಸಿಚುಯೇಷನ್ಸ್ಗಳಲ್ಲಿ ಇದ್ರೂ ಕೂಡ ಸರಿಯಾಗಿ ಆಲೋಚನೆಗಳನ್ನ ಮಾಡದೆ ಕೆಲವು ಮೂಮೆಂಟ್ಸ್ಗಳನ್ನ ಮಾಡೋದ್ರಿಂದ ನಿಮ್ಗೆ ಹೆಚ್ಚು ರೆಸ್ಪಾನ್ಸಿಬಿಲಿಟೀಸ್ಗಳಾಗತ್ತೆ. ಯೂನಿವರ್ಸ್ನಲ್ಲಿ ಕೆಲವೊಬ್ಬರಿಗೆ ಸ್ಟ್ರೆಸ್ಗಳಾಗುವಂತಹ ಸಾಧ್ಯತೆಗಳಿದೆ, ಕೆಲವೊಬ್ಬರಿಗೆ ಬರ್ಡನ್ಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಆ ತದನಂತರದಲ್ಲಿ ಜುಲೈ ಮಂತಿನಲ್ಲಿ ನಿಮಗೆ ಕೆಲವೊಂದು ಕನ್ಫ್ಯೂಷನ್ಸ್ಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅಂದ್ರೆ ನೀವು ತಗೊಳ್ಳುವಂತಹ ನಿರ್ಧಾರಗಳಿಂದ ಸ್ಟ್ರೆಸ್ಗಳಾಗೋದಲ್ದಿರ, ಬರ್ಡನ್ಗಳಾಗೋದಲ್ದಿರ, ರೆಸ್ಪಾನ್ಸಿಬಿಲಿಟೀಸ್ಗಳು ಜಾಸ್ತಿ ಆಗೋದಲ್ದಿರ ಇದು ನನಗೆ ಬೇಕಿತ್ತ ಅನ್ನುವಂತಹ ಭಾವನೆಗಳು ಕೂಡ ನಿಮ್ಗೆ ಮೂಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಈ ರೀತಿ ನಿಮ್ಗೆ ಅನ್ಸುತ್ತೆ ಅನ್ನೋದಾದ್ರೆ, ಹಿಂದೆ ನೀವಿದ್ದಂತಹ ರೀತಿಯೇ ಚೆನ್ನಾಗಿತ್ತು, ಈಗ ನಾನು ಯಾಕೆ ಬರ್ಬೇಕಾಗಿತ್ತು ಮುಂದೆ, ಎರಡು ದೋಣಿಗಳ ಪ್ರಯಾಣವನ್ನ ನಾನು ಮಾಡುವುದರಿಂದ ಬಹಳಷ್ಟು ಮುಂದಕ್ಕೆ ಹೋಗೋದಕ್ಕೆ ಸಾಧ್ಯನಾ ಅನ್ನುವಂತಹ ಯೋಚನೆಗಳನ್ನ ಮಾಡ್ತೀರಾ. ಆದ್ರೆ ಜುಲೈ ಮಂತಿನಲ್ಲಿ ಈ ರೀತಿ ಯೋಚನೆ ಮಾಡಬೇಡಿ ಅನ್ನೋದನ್ನೇ ಕಾನ್ಶಿಯಸ್ನೆಸ್ ಅನ್ನುವಂತಹ ಕಾರ್ಡು, ಎಜುಕೇಶನ್ ಅನ್ನುವಂತಹ ಕಾರ್ಡು ಬಂದಿರೋದಕ್ಕೆ ಕಾರಣ ಆಗಿದೆ. ಯಾಕೆ ಅಂದ್ರೆ ಆದಂತಹ ಅಥವಾ ಆಗಿ ಹೋದಂತಹ ಕೆಲಸಗಳಿಗಾಗ್ಲಿ ಅಥವಾ ಟೈಮಿಗಾಗ್ಲಿ ಅಥವಾ ಮಾಡಿದಂತಹ ಕೆಲವು ಮೂಮೆಂಟ್ಸಿಗಾಗ್ಲಿ ಯೋಚನೆ ಮಾಡಿ ಕುಳಿತುಕೊಳ್ಳೋದ್ರಿಂದ ಪ್ರಯೋಜನ ಇಲ್ಲ. ಸೊ ನಾವು ಆಗೋಗಿರೋದರು ಆಗೋಯ್ತು, ಸೊ ಅದನ್ನ ನಾವು ಚೇಂಜ್ ಮಾಡೋಕ್ಕಾಗೋದಿಲ್ಲ. ಅಂದ್ರೆ ಈಗಲಾದರೂ ಪಕ್ಕ ಪ್ಲಾನಿಂಗ್ಸಿನ ಪ್ರಕಾರವಾಗಿ ಮುಂದೆ ಹೋಗ್ಬೇಕು ಅನ್ನೋದನ್ನೇ ಕಾನ್ಶಿಯಸ್ನೆಸ್ ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಹಾಗಿದ್ರೆ ನನಗೆ ಯಾಕೆ ಫ್ಲಿಪ್ಪಿಂಗ್ ಅಲ್ಲಿ ಎರಡು ಕಾರ್ಡ್ ಬಂದಿತ್ತು ಅನ್ನೋದಾದ್ರೆ, ಕಾನ್ಶಿಯಸ್ನೆಸ್ ಅನ್ನೋದು ಸುಮ್ಮನೆ ಬರೋದಿಲ್ಲ, ಅದು ಎಜುಕೇಶನ್ ಇಂದ ಬರೋದಕ್ಕೆ ಸಾಧ್ಯ ಆಗತ್ತೆ. ಅಂದ್ರೆ ನಾನು ಮೊದಲೇ ಒಂದನೇ ತರಗತಿಯಿಂದ ಓದ್ಬೇಕಾ ಅನ್ನೋದಲ್ಲ ಎಜುಕೇಶನ್ ಅಂದ್ರೆ, ನಿಮ್ಮ ಸಿಚುಯೇಷನ್ಸ್ಗಳನ್ನ ಕರೆಕ್ಟ್ ಆಗಿ ಅರ್ಥ ಮಾಡಿಕೊಂಡು ಅದರ ಆಗು ಹೋಗುಗಳ ಬಗ್ಗೆ ನೀವು ಕರೆಕ್ಟಾಗಿ ಯೋಚನೆ ಮಾಡಿ ಮುಂದುವರೆದ್ರೆ ಖಂಡಿತವಾಗಿಯೂ ಆಗೋಗಿರುವಂತಹ ವಿಚಾರಗಳ ಬಗ್ಗೆ ಯೋಚನೆ ಮಾಡೋದಕ್ಕೆ ಬದಲಾಗಿ ಪಕ್ಕಾ ಪ್ಲಾನ್ ಮಾಡಿ ನೀವು ಮುಂದೆ ಹೋಗೋದ್ರಿಂದ ನಿಮ್ಮ ಜೀವನದಲ್ಲಿ ಕೆಲವೊಂದು ಲಾಭಗಳಾಗುವಂತಹ ಸಾಧ್ಯತೆಗಳು ಇದೆ. ಏನು ಯಾವುದು ಕಾಲ ಮಿಂಚೋಗಿಲ್ಲ, ಅದಕ್ಕೋಸ್ಕರವಾಗಿ ನೀವು ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋ ಅಗತ್ಯ ಏನು ಇಲ್ಲ. ಸೊ ಇರುವಂತಹ ಟೈಮಿನಲ್ಲಿ ಯಾವ ಪ್ಲಾನ್ ಅನ್ನ ಮಾಡಿದ್ರೆ ನಾನು ಅಭಿವೃದ್ಧಿ ಹೊಂದೋದಕ್ಕೆ ಸಾಧ್ಯ ಆಗತ್ತೆ, ಯಾವ ಪ್ಲಾನ್ ಅನ್ನ ಮಾಡಿದ್ರೆ ನನ್ನ ಜೀವನದಲ್ಲಿ ಕೆಲವೊಂದು ಪಾಸಿಟಿವ್ ಮೂಮೆಂಟ್ಸ್ಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನ ಯೋಚನೆ ಮಾಡುವಂತಹ ಕೆಲವು ಸಂದರ್ಭಗಳೂ ಕೂಡ ನಿಮ್ಗೆ ಬರುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ.
ಹಾಗಿದ್ರೆ ಜುಲೈ ಮಂತಿನಲ್ಲಿ ಯಾವ್ದಾದ್ರು ಬೇರೆ ಕಾರ್ಡ್ ಅನ್ನ ಕೊಡ್ತಾರಾ ಅನ್ನೋದನ್ನ ನೋಡೋಣ. ಎಕ್ಸ್ಪ್ಲನೇಷನ್ಸ್. ಸೊ ಸದ್ಯಕ್ಕೆ ಸ್ಟೆಬಿಲಿಟಿಗಳ ಬಗ್ಗೆ ಯೋಚನೆ ಮಾಡೋದಕ್ಕಂತೂ ಸಾಧ್ಯ ಇಲ್ಲ ಜುಲೈ ಮಂತಿನಲ್ಲಿ. ಸ್ಟೆಬಿಲಿಟಿಗೆ ಬದಲಾಗಿ ಪರಿಸ್ಥಿತಿಗಳನ್ನ ಸುಧಾರಿಸ್ಕೋಬಹುದು, ಲಾಭದ ಕಡೆಗೆ ಗಮನವನ್ನ ನೀವು ಕೊಡಬಹುದು ಅನ್ನೋದನ್ನ ಹೇಳ್ತಾ ಇದ್ದಾರೆ. So next card spirit, second card spirit. Okay, sudden movement, sudden changes ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಏಟ್ ಆಫ್ ವ್ಯಾಂಟ್ ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಅಂದ್ರೆ ಸಡನ್ ಆಗಿ ಕೆಲವು ಬದಲಾವಣೆಗಳು ನಿಮ್ಮ ಲೈಫಿನಲ್ಲಿ ಆಗುವಂತಹ ಸಾಧ್ಯತೆಗಳಿರುತ್ತೆ. ಅಥವಾ ಕೆಲವೊಂದು ಸಡನ್ ಚೇಂಜಸ್ಗಳು, ಯಾವುದೋ ಒಬ್ಬ ವ್ಯಕ್ತಿಯನ್ನ ನಂಬಿ ಏನಾದ್ರೂ ನೀವು ಮೂಮೆಂಟ್ಸ್ ಗಳನ್ನ ತಗೊಂಡಿದ್ರೆ ಆ ವ್ಯಕ್ತಿಯ ನಿಜ ಬಣ್ಣ ಅಥವಾ ಆ ವ್ಯಕ್ತಿ ನಿಮ್ಮನ್ನ ಯಾಕೆ ಈ ರೀತಿ ಕಷ್ಟಕ್ಕೆ ಸಿಗಾಕಿಸ್ತಾರೋ ಅನ್ನುವಂತಹ ಕೆಲವೊಂದು ಸತ್ಯಗಳು ಕೂಡ ಜುಲೈ ಮಂತಿನಲ್ಲಿ ಬರುವಂತಹ ಸಾಧ್ಯತೆಗಳು ಅಥವಾ ಆ ರೀತಿಯ ಪರಿಸ್ಥಿತಿಗಳು ಅಥವಾ ಆ ರೀತಿಯ ಘಟನೆಗಳು ನಡೆಯುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅದಕ್ಕೋಸ್ಕರವಾಗಿಯೇ ನಿಮ್ಗೆ ಏನ್ ಪೈಲ್ಗಳನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರೋ ಅದರಲ್ಲಿ ಕಾನ್ಶಿಯಸ್ನೆಸ್ ಮತ್ತೆ ಎಜುಕೇಶನ್ ಅನ್ನುವಂತಹ ಕಾರ್ಡು ಬರೋದಕ್ಕೆ ಸಾಧ್ಯ ಆಗಿರೋದು. ಓಕೆ, ಸೊ ಬರ್ಡನ್ಗಳಿರುತ್ತೆ, ಸೊ ಕನ್ಫ್ಯೂಷನ್ಸ್ಗಳಿರುತ್ತೆ. ಆ ಕನ್ಫ್ಯೂಷನ್ಸ್ ಮಧ್ಯದಲ್ಲಿ ನೀವೇನಾದ್ರೂ ಕರೆಕ್ಟ್ ಆಗಿ ಪ್ಲಾನ್ಗಳನ್ನ ಮಾಡಿ ಮೂಮೆಂಟ್ಸ್ ಗಳನ್ನ ತಗೊಂಡ್ರೆ ಸ್ವಲ್ಪ ಮಟ್ಟಿಗಾದ್ರೂ ನೀವು ಪಾಸಿಟಿವ್ ಆದ ಚೇಂಜಸ್ ಗಳನ್ನ ಪಡ್ಕೋಬಹುದು. ಅದರಲ್ಲಿ ಸ್ಟೆಬಿಲಿಟಿಗಳನ್ನಾಗಲಿ ಅಥವಾ ನಾನು ಇನ್ನು ಒಂದು ಸ್ಥಿರತೆಯನ್ನ ಮಾಡ್ಕೋಬಹುದು, ಎತ್ತರಕ್ಕೆ ಹೋಗಬಹುದು ಅನ್ನುವಂತಹ ಕೆಲವೊಂದು ಅವಕಾಶಗಳು ನಿಮ್ಗೆ ಕಡಿಮೆ ಆದ್ರೂ ಕೂಡ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಕೆಲವೊಂದು ಬದಲಾವಣೆಗಳಂತೂ ಜುಲೈ ಮಂತಿನಲ್ಲಿ ಆಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.